ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಮಾಡುವ ಸೇವೆಯಲ್ಲಿ ಯಾವುದೇ ರೀತಿಯ ನೋವು, ಅಹಂಕಾರ, ಕೋಪ ಸೇರಿರಬಾರದು. ಸೇವೆ ಎಂಬುದು ತನ್ನ ಮನಸ್ಸಿನಲ್ಲಿ ಪ್ರೀತಿ, ಕರುಣೆ, ಎಲ್ಲರ ಮೇಲೆ ಗೌರವವನ್ನು ತುಂಬಿಸಿಕೊಂಡು ಮಾಡುವ ಕಾರ್ಯವಾಗಿರಬೇಕು. ಸೇವೆಯಲ್ಲಿ ನಾನು ಎಂಬುವ ಮಾತಿಗೆ ಸ್ಥಾನವಿಲ್ಲ. ಸೇವೆ ಮಾಡಿದಾಗ ಪುಣ್ಯ ಸಿಗುವುದು ನಿಜವೆಂದರೆ ಸೇವೆಯನ್ನು ಮಾಡಲು ಪುಣ್ಯ ಮಾಡಿರಬೇಕೆಂಬುದು ನಿಜವೇ. ಆದ್ದರಿಂದ ನಮ್ರತೆಯಿಂದ ಕೇವಲ ಮಾನವೀಯತೆಯನ್ನು ಪಾಲಿಸುವ ಉದ್ದೇಶದಿಂದ ಮಾಡುವ ಕಾರ್ಯ ಮಾತ್ರವೇ ಸೇವೆಯೆಂದಾಗುವುದು. ಅಂಥ ಸೇವೆಯೇ ನನ್ನ ಕಾರ್ಯವಾಗುವುದು. ನನ್ನ ಮಗುವಾಗಿರುವ ನಿನ್ನಿಂದ ನಾನು ನನ್ನ ಕಾರ್ಯಗಳನ್ನು ಮಾಡಿಸಿಕೊಳ್ಳುತ್ತಿದ್ದೇನೆ. ನನ್ನ ಹಲವಾರು ಮಕ್ಕಳಿಗೆ ನೀನು ಮಾಡುವ ಸೇವೆಯೊಂದಾದರೆ ಇನ್ನು ಕೆಲವರನ್ನು ನಿನ್ನ ಸಹಾಯಕ್ಕೆ ಕಳುಹಿಸುತ್ತಿದ್ದೇನೆ. ನಿನ್ನ ಕೈ ಸದಾ ಹಣಕಾಸಿನಿಂದ ತುಂಬಿರುತ್ತದೆ. ಚಿಂತೆಯನ್ನು ಬಿಡು. ಯಾವಾಗ ಏನು ನೀಡಬೇಕೆಂದು ಈ ಸಾಯಿಗೆ ತಿಳಿದಿದೆ ಎಂದು ನಂಬು. ತಂದೆಗೆ ಎಲ್ಲ ತಿಳಿದಿರುತ್ತದೆ. ನಿನ್ನನ್ನು ಸೃಷ್ಟಿಸಿರುವ ನನಗೆ ನಿನ್ನ ಜೀವನವನ್ನು ಮಾತ್ರವಲ್ಲ, ನಿನ್ನ ಆತ್ಮವನ್ನೂ ಉತ್ತಮಗೊಳಿಸುವ ಕರ್ತವ್ಯವಿದೆ. ನೀನು ನನ್ನ ಮಗು. ನಿನ್ನ ಪುಣ್ಯಗಳು ನಿನಗೆ ದೇವರಾಗಿ ನಿಲ್ಲುತ್ತವೆ. ನನ್ನ ಮಗುವೇ, ಭೂತಕಾಲದ ಜೀವನವನ್ನು ಭೂತಕಾಲದಲ್ಲಿಯೇ ಬಿಟ್ಟುಬಿಡು. ಈ ಕ್ಷಣ ನಿನ್ನ ಜೀವನವನ್ನು, ಅದರ ಸೌಂದರ್ಯವನ್ನು ಅನುಭವಿಸಲು ಸಿದ್ಧವಾಗು. ನಿನ್ನಲ್ಲಿರುವ ದಿವ್ಯಶಕ್ತಿ ನಿನ್ನ ಬೆಳಕಾಗಿ ಸದಾ ನಿನ್ನಲ್ಲಿರುತ್ತದೆ.
ನೀನು ಭಾಗ್ಯಶಾಲಿ, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.